ಕೆ ಆರ್ ಪುರದಲ್ಲಿ ಪುನೀತ್ ಕೆರೆಹಳ್ಳಿಗೆ ಸಂತೋಷ್ ಹೆಗಡೆ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಆದರೆ ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷ ಹೂಡಿ ರಾಮಚಂದ್ರರು ಈ ಸುದ್ದಿಗೆ ಸಂಬಂಧಿಸಿದಂತೆ ಮಾಹಿತಿ ನೀಡಿದ್ದಾರೆ. ಸಂತೋಷ್ ಹೆಗಡೆ ಅವರ ಹೆಸರಿನಲ್ಲಿ ಅನೇಕ ಸುಳ್ಳು ಆರೋಪಗಳು ಹರಡುತ್ತಿದ್ದಾರೆ. ಕೆರೆಹಳ್ಳಿಯವರು ಮತ್ತು ಬೆಂಬಲಿಗರು ಹೇಳುವಂತೆ ಕೆಲವರು ಅವರ ಹೇಳಿಕೆಗಳನ್ನು ತಿರುಚಿ ಹೇಳುತ್ತಿದ್ದಾರೆ. ಕರ್ನಾಟಕದಲ್ಲಿ ದೇವರ ಸ್ಥಾನದಲ್ಲಿರುವ ಸಂತೋಷ್ ಹೆಗಡೆ ಅವರ ವಿರುದ್ಧ ಈ ತಪ್ಪು ಆರೋಪಗಳು ತಡೆಗಟ್ಟಬೇಕೆಂದು ಮನವಿ ಮಾಡಲಾಗಿದೆ. ಈ ಕುರಿತ ಎಕ್ಸ್ಕ್ಲೂಸಿವ್ ವಿಡಿಯೋ ಇಲ್ಲಿದೆ ನೋಡಿ.
ಇಡೀ ನಮ್ಮ ಭಾರತ ಇತಿಹಾಸವನ್ನು ಬದಲಿಸಿದಂತಹ ಮಹಾನ್ ದೇವರು ಸಂತೋಷ್ ಹೆಗಡೆ ಸಾಹೇಬರು. ಭ್ರಷ್ಟಾಚಾರ ಎಲ್ಲಿದೆ ಅಲ್ಲಿ ಸಂತೋಷ್ ಹೆಗಡೆ ಸಾಹೇಬರ ಹೆಸರು ಕೇಳಿದ ತಕ್ಷಣ ಅಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಆಗುವಂಥ ಪರಿಸ್ಥಿತಿಯನ್ನು ಇಡೀ ದೇಶದಲ್ಲಿ ತಂದಂಥ ಮಹಾನ್ ದೇವರು ಮಾನ್ಯ ಸಂತೋಷ್ ಹೆಗಡೆ ಸಾಹೇಬರು, ಲೋಕಾಯುಕ್ತ ಅಧಿಕಾರಿಗಳು, ಜೊತೆಗೆ ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಮಾಜಿ ಕೆಲಸ ಆಗ್ತಾಯಿದೆ. ಯಾಕೆಂದರೆ ಅವರು ಪ್ರತಿಯೊಂದು ವೇದಿಕೆಯಲ್ಲಿ ಹೇಳ್ತಾ ಇರ್ತಾರೆ, ಇವತ್ತು ಯಾರೋ ಒಬ್ಬ ವ್ಯಕ್ತಿ ಒಂದು ಕಾರ್ಯಕ್ರಮಕ್ಕೆ ಗೆಸ್ಟಾಗಿ ಬಂದಿರ್ತಾರೆ, ಅವ್ರು ಯಾವುದು ಎತ್ತ ಅಂತ ಗೊತ್ತಿರಲ್ಲ, ಅವ್ರಿಗೆ ಆ ವ್ಯಕ್ತಿ ಬಗ್ಗೆ ಗೊತ್ತಿರಲ್ಲ, ಇಲ್ಲ ಅವ್ರು ಬರ್ತಾರೆ ಅಂತ ಅವ್ರಿಗೆ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಅವ್ರು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿರ್ತಾರೆ, ಇವ್ರಿಗೊಂದು ಸನ್ಮಾನ ಮಾಡಿ ಅಂತ ಹೇಳ್ತಾರೆ. ಅವ್ರು ಎಲ್ರಿಗೂ ಮಾಡ್ದಂಗೆ ಅವ್ರಿಗೆ ಸನ್ಮಾನ ಮಾಡಿದ್ದಾರೆ, ಅವ್ರು ಗೆಸ್ಟಾಗಿ ಹೋಗಿದ್ದಾರೆ ಅಷ್ಟೇ. ಅವರೇ ಏನೋ ಕರ್ಕೊಂಡೋಗಿ ಕೈ ಹಿಡ್ದು ಕರ್ಕೊಬಂದು ನೀನು ಕೆಟ್ಟದ್ದು ಮಾಡಿದ್ಯಾ, ನೀನು ಜೈಲ್ಗೆ ಹೋಗಿ ಬಂದಿದ್ಯಾ, ನೀನು ನಿನಗೆ ನಾನು ಸನ್ಮಾನ ಮಾಡ್ತೀನಿ ಬಾ ಅಂತ ಏನಾದರೂ ಕರ್ಕೊಬಂದಿದ್ರೆ ಅವ್ರು ತಪ್ಪು ಅಂತ ಇಲ್ಲ ಅವ್ರು ಹೇಳಿದ್ದು ಸರಿ ಆಗುತ್ತೆ. ಇಲ್ಲಿ ಕಂಡು ಬರ್ತಾ ಇರೋದು ಸಾಹೇಬರು ಮಂಗಳೂರಿನ ಒಂದು ಕಾರ್ಯಕ್ರಮಕ್ಕೆ ಸಂತೋಷ್ ಹೆಗಡೆ ಸಾಹೇಬರು ಹೋಗಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಮಾಡ್ದಂಗೆ ಅವರು ಗಣ್ಯರು ಅಂತ ಎಲ್ರಿಗೂ ಮಾಡ್ದಂಗೆ ಅವ್ರಿಗೂ ಯಾರೋ ಪುನೀತ್ ಕೆರೆಹಳ್ಳಿ ಅನ್ನೋರಿಗೆ ಒಂದು ಸನ್ಮಾನ ಮಾಡಿರೋದನ್ನು ನೋಡಿ ಅದನ್ನು ಅಪಪ್ರಚಾರ ರೀತಿಯಲ್ಲಿ ಅವ್ರು ಮಾಡಿರೋದು ಏನೋ ದೇಶದ್ರೋಹ ಕೆಲಸ, ಅವರು ಏನೋ ದೊಡ್ಡ ತಪ್ಪು ಮಾಡ್ದಂಗೆ ಅವ್ರನ್ನ ತೋರಿಸ್ತಾ ಇರೋದು ಬಹಳ ನಮಗೆ ನೋವು ಆಗುವಂಥ ಸಂಗತಿಯಾಗಿದೆ. ನಿಜವಾಗ್ಲೂ ಇದನ್ನೆಲ್ಲ ನಾವು ವಿರೋಧ ವ್ಯಕ್ತಪಡಿಸ್ತೀವಿ. ನನ್ನ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊತೀನಿ, ತಾವು ಸರಿಯಾದ ರೀತಿಯಲ್ಲಿ ಅದನ್ನೆಲ್ಲ ಪರಿಶೀಲಿಸಿ ಸ ನಮ್ಮ ಸಂತೋಷ್ ಹೆಗಡೆ ಸಾಹೇಬರ ಪರವಾಗಿ ಎಲ್ಲರೂ ಮಾಧ್ಯಮಗಳು ಅವ್ರ ಜೊತೆಗೆ ಕೈ ಜೋಡಿಸ್ಬೇಕು. ಸಾರ್ವಜನಿಕರು, ಹೋರಾಟಗಾರರು ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾದ ಎಲ್ಲ ನನ್ನ ಅಣ್ಣ ತಮ್ಮಂದ್ರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ, ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಜೊತೆಗೆ ಅವ್ರಿಗೇನು ಇವತ್ತು ಅಪಮಾನ ಮಾಡಿದ್ದಾರೆ, ಅವ್ರ ಹೆಸರನ್ನು ಹಾಳು ಮಾಡುವ ರೀತಿಯಲ್ಲಿ ಅವರ ಹೆಸರಿಗೆ ಧಕ್ಕೆ ಬರುವಂಥ ಕೆಲಸ ಇವತ್ತು ಮಾಡ್ತಾಯಿದ್ದಾರೆ. ಅವ್ರಿಗೆ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ರಕ್ಷಣೆ ಮಾಡಬೇಕು. ಯಾಕೆಂದರೆ ಇವತ್ತು ನಾವೆಲ್ಲರೂ ಬಡವರು ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ. ಯಾವುದೇ ಒಂದು ಭ್ರಷ್ಟಾಚಾರ ಇಲ್ದಿರ, ಯಾವುದೇ ಒಂದು ಅಧಿಕಾರಿಗಳು ಭಯ ಪಡ್ತಾರೆ ಅಂದರೆ ಒಂದು ಇಲಾಖೆಗಳಲ್ಲಿ ಪೊಲೀಸ್ ಇಲಾಖೆ ಆಗ್ಬೋದು, ಪ್ರತಿಯೊಂದು ಸರ್ಕಾರಿ ಅಧಿಕಾರಿಗಳಾಗ್ಬೋದು, ಎಲ್ಲರೂ ಸಹ ರಾಜಕಾರಣಿಗಳಿಂದ ಇವತ್ತು ಏನಾದರೂ ಭ್ರಷ್ಟಾಚಾರದಿಂದ ಭಯ ಪಡ್ತಾ ಇದ್ದಾರೆ ಅಂದರೆ ಅದು ಒಂದು ಕಡಿವಾಣ ಹಾಕಿದಂಥ ಏಕೈಕ ಮಹಾನ್ ದೇವರು ನಮ್ಮ ಸಂತೋಷ್ ಹೆಗ್ಡೆ ಸಾಹೇಬರು. ದಯವಿಟ್ಟು ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊತೀನಿ, ಇಂಥ ಒಂದು ಅಪಪ್ರಚಾರ ಮಾಡುವುದನ್ನು ನಿಲ್ಲಿಸಿ ಅವರನ್ನು ಸರಿಯಾದ ರೀತಿಯಲ್ಲಿ ತಾವು ಪರಿಶೀಲಿಸಿ ಆಮೇಲೆ ನೀವು ನಿರ್ಧಾರಗಳು ತಗೊಳ್ಳಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಇವತ್ತು ಸಂತೋಷ್ ಹೆಗ್ಡೆ ಸಾಹೇಬರೆಲ್ಲ ಇನ್ನಿತರ ಮಹಾನ್ ವ್ಯಕ್ತಿಗಳು ಯಾರಿಗೇ ಆಗಲಿ ನೀವು ಅಪಮಾನ ಮಾಡೋ ರೀತಿಯಲ್ಲಿ ಮಾಡಬಾರ್ದು ಅಂತೇಳಿ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೊತೀನಿ. ಇಂತಿ ತಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿಚಿನ್ನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.